ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶರಣಸತಿ ಲಿಂಗಪತಿ ಹರ
ಶರಣೆ ಬಸಲಿಂಗವ್ವ ಹಾಗೂ ಸಮಾಜದ ಎಲ್ಲ ಹಿರಿಯರ ಒಂದು
ನಮಃ. ಓಂ ಶ್ರೀ ಗುರು ಬಸವ
ಸಮ್ಮುಖದಲ್ಲಿ
ಶ್ರೀಗಳ ಪಾದಕ್ಕೆ ಅನಂತ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ, ಯಾವ ವೇದಿಕೆಯ ಮೇಲೆ ಪ್ರಪ್ರಥಮವಾಗಿ ಆಗಮಿಸಲಿರುವ ನಮ್ಮ ಲಿಂಗಾಯತ ಮಹಾಜಗದ್ಗುರು ಜಯ ಮೃತ್ಯುಂಜಯ ಮಹಾಸ್ವಾಮಿಗಳವರಿಗೆ ಶರಣು ಶರಣಾರ್ಥಿಗಳ ಅನುಪಸ್ಥಿತಿಯಲ್ಲಿ ಅವರಿಗೆ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ, ಹಾಗೆ ಅದರಂತೆ ನಮ್ಮ ಭಾಗದ ಡಾಕ್ಟರೇಟ್ ಪದವಿ ಪಡೆದಿರ್ತಕ್ಕಂಥ ಹಿರಿಯರು, ಕಾಶಿ ಪಂಡಿತರು, ಅನುಭಾವಿಗಳಾಗಿರುವಂಥ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ನಿರುಪಾದಿ ಶ್ರೀಗಳ ಪಾದಕ್ಕೆ ಅನಂತ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ, ಯಾವ ನಮ್ಮ ಜೊತೆಗೆ ಇರತಕ್ಕಂಥ ಪೂಜ್ಯರು ವಿರಿತಿಶಾನಂದ ಮಹಾಸ್ವಾಮಿಗಳು ಮನಗೂಳಿ.
ನಿಗಳವಾಗಿಕ್ಕುವೆ, ವೇದಕ್ಕೆ ಒರೆಯ ಕಟ್ಟುವೆ, ಶಾಸ್ತ್ರಕ್ಕೆ ನಿಗಳವ ನಿಕ್ಕುವೆ. ತರ್ಕದ ಬೆನ್ನ ಬಾರನೆತ್ತುವೆ, ತರ್ಕದ ಬೆನ್ನ ಬಾರನೆತ್ತುವೆ, ಆಗಮದ ಮೋಗ ಕೊಯ್ಯುವೆ, ಆಗಮದ ಮೋಗ ಕೊಯ್ಯುವೆ, ನೋಡಯ್ಯ ಮಹಾದಾನಿ, ನೋಡಯ್ಯ ಮಹಾದಾನಿ, ನೋಡಯ್ಯ ಮಹಾದಾನಿ, ನೋಡಯ್ಯ ಮಹಾದಾನಿ. ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಮಾದಾರ ಚೆನ್ನಯ್ಯನ ಮನೆಯ ಮಗ ನಾನಯ್ಯ, ಮಾದಾರ ಚೆನ್ನಯ್ಯನ ಮನೆಯ ಮಗ ನಾನಯ್ಯ, ಮಾದಾರ ಚೆನ್ನಯ್ಯನ ಮನೆಯ ಮಗ ನಾನಯ್ಯ, ಮಾದಾರ ಚೆನ್ನಯ್ಯನ ಮನೆಯ ಮಗ ನಾನಯ್ಯ. ವೇದಕ್ಕೆ ಒರೆಯ ಕಟ್ಟುವೆ, ಶಾಸ್ತ್ರಕ್ಕೆ ನಿಗಳವ ನಿಕ್ಕುವೆ.
ದಯವಿಟ್ಟು ಒಂದು ನೆಕ್ಸಾನ್ ಕಾರಲ್ಲಿ ದಾರಿ ಒಳಗೆ ಅಡ್ಡೈತಿ ಅಪ್ಪರಿಗೆ.
ಮಹಾದಾನಿ ನೋಡಯ್ಯ ಮಹಾದಾನಿ, ನೋಡಯ್ಯ ಮಹಾದಾನಿ, ನೋಡಯ್ಯ ಮಹಾದಾನಿ. ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ. ಮಾದಾರ ಚೆನ್ನಯ್ಯನ ಮನೆಯ ಮಗ ನಾನಯ್ಯ, ಮಾದಾರ ಚೆನ್ನಯ್ಯನ ಮನೆಯ ಮಗ ನಾನಯ್ಯ, ಮಾದಾರ ಚೆನ್ನಯ್ಯನ ಮನೆಯ ಮಗ ನಾನಯ್ಯ, ಮಾದಾರ ಚೆನ್ನಯ್ಯನ ಮನೆಯ ಮಗ ನಾನಯ್ಯ. ವೇದಕ್ಕೆ ಒರೆಯ ಕಟ್ಟುವೆ, ಶಾಸ್ತ್ರಕ್ಕೆ ನಿಗಳವ ನಿಕ್ಕುವೆ, ವೇದಕ್ಕೆ ಒರೆಯ ಕಟ್ಟುವೆ, ಶಾಸ್ತ್ರಕ್ಕೆ ನಿಗಳವ ನಿಕ್ಕುವೆ, ಶಾಸ್ತ್ರಕ್ಕೆ ನಿಗಳವ ನಿಕ್ಕುವೆ, ಶಾಸ್ತ್ರಕ್ಕೆ ನಿಗಳವ ನಿಕ್ಕುವೆ.
ವ್ಯಸನ ಮುಕ್ತರ ಆಗುವ.
ಗಳನ್ನು ಏನೆಂಬೆನಯ್ಯ ಕಲಿದೇವಯ್ಯ. ಸಕಲ ಜೀವಾವಳಿಗೆ ಲೇಸನ್ನೇ ಬಯಸಿ ಮನುಕುಲಕ್ಕೆ ಕಲ್ಯಾಣದ ಮಾರ್ಗವ ತೋರಿರುವ ವಿಶ್ವಗುರು ಇಷ್ಟಲಿಂಗ ಜನಕ ಲಿಂಗಾಯತ ಧರ್ಮ ಧರ್ಮ ಸಂಸ್ಥಾಪಕ.